ಇನ್ನು ರಾಜಕಾರಣಿಗಳು ಈ ಬೆಂಗಳೂರನ್ನ ನಾವು ಬ್ರಾಂಡ್ ಬೆಂಗಳೂರು ಮಾಡ್ತೀವಿ, ಈ ಬೆಂಗಳೂರು ಒಂದು ರೀತಿಯ ಬ್ರಾಂಡ್ ಆಗ್ಬೇಕು, ಹಾಗಾಗಿ ನಾವೆಲ್ಲಾ ರೀತಿಯ ಕಷ್ಟ ಪಡ್ತಾ ಇದ್ದೀವಿ, ಶ್ರಮ ಆಗ್ತಾ ಇದೀವಿ, ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಬ್ರಾಂಡ್ ಬೆಂಗಳೂರಿನ ಗತಿ ಯಾವ ರೀತಿ ಇದೆ ಅಂತ ಒಮ್ಮೆ ರಾಜಕಾರಣಿಗಳು ರಸ್ತೆಗೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಬ್ರಾಂಡ್ ಬೆಂಗಳೂರು ಯಾವ ರೀತಿ ಇದೆ, ಆ ರಸ್ತೆಗಳಲ್ಲಿ ಯಾವ ರೀತಿ ಜನರು ಸಂಚಾರ ಮಾಡ್ತಾರೆ ಅಂತ ಒಮ್ಮೆ ಆ ರಸ್ತೆಗಳಲ್ಲಿ ನೀವು ಹೋಗಿ ಸ್ವಾಮಿ, ಅವಾಗ ಗೊತ್ತಾಗುತ್ತೆ ಅಲ್ಲಿ ಯಾವ ಪರಿಸ್ಥಿತಿ ಇದೆ ಅಂತ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇದೆ. ರಸ್ತೆ ಗುಂಡಿಗಳ ಬಗ್ಗೆ ಉದ್ಯಮಿಗಳು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇದರ ಹಿನ್ನೆಲೆ ಇಂದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನು ಕೂಡ ಮಾಡ್ತಾರೆ. ಸಂಜೆ 6 ಗಂಟೆಗೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗತ್ತೆ. ಬೆಂಗಳೂರು ಅಭಿವೃದ್ಧಿ ಕುರಿತು ಈ ಸಭೆಯಲ್ಲಿ ಕೆಲವೊಂದಿಷ್ಟು ನಿರ್ಧಾರಗಳನ್ನ, ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗುತ್ತೆ. ರಸ್ತೆ ಸೇರಿದಂತೆ ಅಭಿವೃದ್ಧಿ ಕುರಿತು ಮಹತ್ವದ ಚರ್ಚೆಯನ್ನ ಮಾಡಲಾಗುತ್ತೆ. ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ಸಿಎಂ ಪಡೆಯಲಿದ್ದಾರೆ. ಬ್ರಾಂಡ್ ಬೆಂಗಳೂರಿಗೆ ರಸ್ತೆ ಗುಂಡಿಗಳೇ ಕಂಟಕ. ರಾಷ್ಟ್ರ ಮಟ್ಟದಲ್ಲಿ ಈ ರಸ್ತೆ ಗುಂಡಿಗಳಿಂದ ಮುಜುಗರ ಆಗ್ತಾ ಇದೆ. ಕಾಂಗ್ರೆಸ್ ಅಷ್ಟೇ ಅಲ್ಲ, ನಮಗೂ ಕೂಡ ಮುಜುಗರ ಆಗುತ್ತೆ. ಆ ರಸ್ತೆಯಲ್ಲಿ ನಾವು ಯಾವ ರೀತಿ ಓಡಾಡೋದು, ವೃದ್ಧರು ಯಾವ ರೀತಿ ಓಡಾಡ್ತಾರೆ, ವೃದ್ಧರಿರ್ಲಿ ಸ್ವಾಮಿ, ವಾಹನ ಸವಾರರು ಓಡಾಡುವಾಗ ಆ ಗುಂಡಿಗಳು ಕಾಣಿಸ್ಲಿಲ್ಲ ಅಂದ್ರೆ ಅವ್ರ ಪ್ರಾಣಕ್ಕೆ ಕುತ್ತು ಬರುತ್ತೆ. ಇಷ್ಟೊಂದು ಕೇರ್ಲೆಸ್ ಯಾಕೆ? ನೀವು ಬ್ರಾಂಡ್ ಬೆಂಗಳೂರು ಮಾಡಿ, ನಮ್ದು ಏನೂ ಕೂಡ ತಕರಾರಿಲ್ಲ, ಏನೂ ಕೂಡ ಸಮಸ್ಯೆ ಇಲ್ಲ. ಬ್ರಾಂಡ್ ಬೆಂಗಳೂರು ಮಾಡಬೇಕು ಅಂದ್ರೆ ಮೊದಲು ನಮ್ಮ ಇಲ್ಲಿನ ಪರಿಸ್ಥಿತಿಗಳೇನಿದ್ದಾವೆ, ರಸ್ತೆ ಗುಂಡಿಗಳಾಗಿರಬಹುದು, ಅದೆಲ್ಲವನ್ನು ಕೂಡ ಸರಿಪಡಿಸುವ ಕಾರ್ಯವನ್ನ ಮೊದಲು ಮಾಡಬೇಕಾಗತ್ತೆ. ಈಗ ಜಾತಿ ಗಣತಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಗ್ಯಾರಂಟಿಗಳು ಇದೆಲ್ಲವೂ ಕೂಡ ಹೇಳ್ತಾ ಇದ್ದೀರಾ. ಎಲ್ಲವೂ ಕೂಡ ಜನರಿಗೆ ಉಪಯೋಗ ಆಗುವಂಥದ್ದು ಎಲ್ಲವನ್ನು ಕೂಡ ಮಾಡಿ, ಯಾರು ಕೂಡ ಬೇಡ ಅಂತ ಹೇಳಲ್ಲ. ಜನರಿಗೆ ಅನುಕೂಲ ಆಗುತ್ತೆ ಅಂದ್ರೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಆದ್ರೆ ಈ ರಸ್ತೆಗಳಲ್ಲಿ ಯಾವ ರೀತಿ ಓಡಾಡೋದಕ್ಕೆ ಸಾಧ್ಯ ಆಗುತ್ತೆ? ಏನಾದ್ರು ಈ ಬೆಂಗಳೂರಲ್ಲಿ ಮಳೆ ಬಂದ್ರಂತೂ ಆ ರಸ್ತೆಗಳು ಅಲ್ಲಿರುವಂತಹ ಗುಂಡಿಗಳು ಕಾಣೋದೇ ಇಲ್ಲ. ಯಾಮಾರ್ ಏನಾರು ಆ ಗುಂಡಿಗಳಲ್ಲಿ ಚಕ್ರ ಇಳಿದ್ರೆ ಪಕ್ಕದಲ್ಲಿರುವಂತಹ ವಾಹನ ಸವಾರರಿಗೂ ಕೂಡ ತೊಂದರೆ ಆಗುತ್ತೆ, ಆ ಗಾಡಿ ಓಡಿಸುವಂತವ್ರಿಗೂ ಕೂಡ ತೊಂದರೆ ಆಗುತ್ತೆ. ಇನ್ನು ನೋಡೋಣ ಈ ರಸ್ತೆ ಗುಂಡಿಗೆ ಇವತ್ತಾರು ಮುಕ್ತಿ ಸಿಗುತ್ತಾ ಅಂತ. ಯಾಕಂದ್ರೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಸಭೆ ಕೂಡ ಇದೆ, ಅದು ಕೂಡ 6 ಗಂಟೆಗೆ ಸಭೆಯನ್ನ ನಿಯೋಜನೆ ಮಾಡಿದ್ದಾರೆ. ಇನ್ನು ಈ ಸಭೆಯಲ್ಲಿ ಈ ರಸ್ತೆ ಗುಂಡಿಯ ಬಗ್ಗೆಯೂ ಕೂಡ ಪ್ರಸ್ತಾಪ ಆಗತ್ತೆ. ಅದರ ಜೊತೆಗೆ ಬೆಂಗಳೂರು ಅಭಿವೃದ್ಧಿ ಮಾಡಬೇಕಾಗತ್ತೆ. ಈಗ ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂದ್ರೆ ಈ ಬೆಂಗಳೂರನ್ನ ಅಭಿವೃದ್ಧಿ ಮಾಡಬೇಕಾಗತ್ತೆ. ಈ ಬೆಂಗಳೂರು ಅಭಿವೃದ್ಧಿಗೆ ನಾವು ಯಾವ ರೀತಿಯ ಕ್ರಮವನ್ನ ತೆಗೆದುಕೊಳ್ಬೇಕು, ಅಭಿವೃದ್ಧಿಗಾಗಿ ಏನೆಲ್ಲ ಯೋಜನೆಗಳನ್ನ ಸದ್ಯಕ್ಕೆ ಜಾರಿ ಮಾಡಬೇಕು, ಎಲ್ಲೆಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅದೆಲ್ಲದರ ಬಗ್ಗೆಯೂ ಕೂಡ ಮಹತ್ವದ ಚರ್ಚೆಯನ್ನ ಇಂದು CM Siddaramaiah ಅವರು ಮಾಡ್ತಾರೆ. ನೋಡ್ಬೇಕಾಗತ್ತೆ ಈ ಸಭೆಯಲ್ಲಿ ಏನೆಲ್ಲ ನಿರ್ಣಯಗಳನ್ನ ತೆಗೆದುಕೊಳ್ತಾರೆ, ಯಾವೆಲ್ಲ ನಿರ್ಧಾರವನ್ನ ಮಾಡ್ತಾರೆ, ಈ ಬೆಂಗಳೂರಿನಲ್ಲಿರುವಂತಹ ಸಮಸ್ಯೆಗಳನ್ನ ಯಾವ ರೀತಿ ಪರಿಹರಿಸ್ತಾರೆ ಅಂತ ನೋಡ್ಬೇಕಾಗತ್ತೆ. ಸಂಜೆ 6 ಗಂಟೆಗೆ ಒಟ್ಟಿನಲ್ಲಿ ಸಭೆ ಇದೆ, ನೋಡೋಣ ಸಭೆಯಲ್ಲಿ ಏನೆಲ್ಲ ಆಗತ್ತೆ ಅಂತ.
ಎಸ್ಎನ್ಒ ರಸ್ತೆ ಗುಂಡಿಯನ್ನ ಮುಚ್ಚಲು ನಾನು ಸಿಎಂ ಸೂಚಿಸಿದ್ದೇವೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗೇನ್ ರಸ್ತೆ ಗುಂಡಿಗಳಿದ್ದಾವೆ ಅದನ್ನ ಮುಚ್ಚೋದಕ್ಕೆ ನಾನು ಸಿಎಂ ಇಬ್ಬರು ಕೂಡ ಸೂಚನೆಯನ್ನ ಕೊಟ್ಟಿದ್ದೇವೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವರು ರಾಜಕೀಯ ಮಾಡೋದಕ್ಕಿದ್ದಾರೆ, ಯಾರು ಗುಂಡಿ ಮಾಡೋದಿಲ್ಲ, ಬಯಸೋದು ಕೂಡ ಇಲ್ಲ. ಇದರಲ್ಲಿ ರಾಜಕೀಯ ಮಾಡುವವರು ಮಾಡ್ಲಿ, ನಮ್ಮ ಕೆಲಸ ಏನದೆ ನಾವು ಮಾಡ್ತೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ತಾರತಮ್ಯ ಮಾಡದೆ ಬಿಜೆಪಿ ಅವರಿಗೂ ಕೂಡ ಅನುದಾನ ಜಾರಿ ಮಾಡಿದ್ದೀವಿ, ಬಿಜೆಪಿ ಅವರೇ ರೋಡ್ ಸರಿಪಡಿಸ್ಲಿ ಅಂತ ಡಿಕೆಶಿ ಅವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಈ ರಸ್ತೆ ಗುಂಡಿ ಬಗ್ಗೆ ಬಿಜೆಪಿಯವರು ಬಹಳ ಆರೋಪವನ್ನ ಮಾಡ್ತಾ ಇದ್ರು. ಹಾಗಾಗಿ ಈ ರಸ್ತೆ ಗುಂಡಿ ಮುಚ್ಚೋದಕ್ಕೆ ನಾನು ಮತ್ತೆ ಸಿಎಂ ಇಬ್ರು ಕೂಡ ಸೂಚನೆಯನ್ನ ಕೊಟ್ಟಿದ್ದೇವೆ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಡಿಕೆ ಶಿವಕುಮಾರ್ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ.
Whichever I We are there to sort out the problem. They are there to do politics. Let they do whatever politics they want. But we are there. Today evening also my chief minister is conducting a meeting. It is in nature. No one want to make a potholes. It is a vehicle over traffic in the Bangalore city, over rains has created lot of potholes. We have almost more than 7,000 potholes we have just cleared. Still there are about more than 5,000 potholes. Still we have asked the police commissioner to give us a report wherever the potholes are there. Even common man is also finding it. But we can't stop them doing politics. Let the roadblock and let they also do whatever politics they want. But we are there to solution in all the BJP constituencies, MLAs, for MLAs, even in my personal grants also, whichever I had discretionary power, I did not differentiate.
mobile ಅಂತ ಯಾರು ಅಣ್ಣ mobile mobile ಕ್ಯಾಮ್ರಾದಲ್ಲಿ ಬರ್ತಿದೆ.
I had given them all the money. Why are I not feeling that? Why did I not do? Even now also we are giving for all the BJP MLAs 25.